ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ, ಈ ದಿನ ಶುಕ್ರವಾರ ಪುಷ್ಯ ಬಹುಳ ಪಾಡ್ಯ, ಬಹಳ ವಿಶೇಷವಾದ ನಕ್ಷತ್ರ ಆಶ್ಲೇಷ ನಕ್ಷತ್ರ ಕೂಡ. ಈ ಶುಭ ದಿನ ನಿಮಗೆಲ್ಲರಿಗೂ ಕೂಡ ಸದ್ಗುರು ದತ್ತಾತ್ರೇಯರ ಕೃಪಾಶೀರ್ವಾದವನ್ನು ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ Dattadhaare ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ವಿಶೇಷ ಲಕ್ಷ್ಮೀ ಪೂಜೆಯ ಒಂದು ವಿಧಾನ ಹೇಗೆ, ಲಕ್ಷ್ಮಿಯನ್ನು ಮನೆಯಲ್ಲಿ ಕಾಪಾಡಿಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಜೊತೆಯಲ್ಲಿ ಯಾರ್ಯಾರಿಗೆ ಸಮಸ್ಯೆಗಳಿದೆಯೋ ಆ ಸಮಸ್ಯೆಗಳಿಗೆ ಸೂಕ್ತವಾದ ಪರಿಹಾರವನ್ನು ಕೊಡುವಂತಹ ಪ್ರಯತ್ನ ಕೂಡ ಮಾಡ್ತೀನಿ. ಹಾಗೆ ಎಲ್ಲರೂ ಕೂಡ ಕೇಳ್ತಾ ಇರುವಂತಹ ವಿಚಾರ, ಹೇಗೆ ನಾವು ನೇರ ಸಂಪರ್ಕ ಮಾಡಬೇಕು, ಎಲ್ಲಿಗೆ ಬರಬೇಕು ಅಂತ. ಅದಕ್ಕಾಗಿ ಅಲ್ಲಿ ನಿಮಗೆ ಮೊಬೈಲ್ ನಂಬರ್ ನಿಮ್ಮ TV ಪರದೆ ಮೇಲೆ ಬರ್ತಾ ಇರುತ್ತೆ. ಆ ಮೊಬೈಲ್ ನಂಬರ್ಗೆ ಕರೆ ಮಾಡಿಕೊಂಡು ಅಲ್ಲಿ ವಿಳಾಸ ಕೂಡ ಬರ್ತಾ ಇರುತ್ತೆ, ಆ ವಿಳಾಸಕ್ಕೆ ನೀವು ಬರಬಹುದು. ನಮ್ಮ ದತ್ತಪೀಠ ಹೊಸಕೆರೆಹಳ್ಳಿ, ಬನಶಂಕರಿ 3ನೇ ಹಂತ, ಬೆಂಗಳೂರಿನಲ್ಲಿದೆ. ಇದು 100 ವರ್ಷಗಳ ಹಳೆಯ ಸಂಸ್ಥಾನ. ಇಲ್ಲಿ ಊರಿನಿಂದ ಬರೋರಿಗೆ ಕೂಡ ಇದ್ದು ಸೇವೆ ಮಾಡುವಂತಹ ಒಂದು ವ್ಯವಸ್ಥೆ ಕೂಡ ಇರುತ್ತೆ. ಅದರಿಂದ ನಿತ್ಯ ಅಲ್ಲಿ ಅನ್ನದಾನ ಕೂಡ ಇರೋದರಿಂದ ಯಾವುದೇ ವಿಧವಾದ ಆತಂಕ ಇಲ್ಲದೆ ನೀವೆಲ್ಲರೂ ಬಂದು ದತ್ತನ ಸೇವೆಯಲ್ಲಿ ಭಾಗವಹಿಸಬಹುದು ಅನ್ನೋದನ್ನು ಕೂಡ ತಿಳಿಸ್ತಾ ಲಕ್ಷ್ಮಿಯ ವಿಚಾರವನ್ನು ಮಾತಾಡ್ತಾ ಹೋಗೋಣ. ಮಹಾಲಕ್ಷ್ಮಿ ಅಂತಂದರೆ ನಮಗೆಲ್ಲ ದುಡ್ಡು ಅನ್ನೋದು ಮಾತ್ರ ಗಮನಕ್ಕೆ ಬರುತ್ತೆ. ಆದರೆ ಮಹಾಲಕ್ಷ್ಮಿ ಅಂತಂದರೆ ಶಾಂತಿ, ಮಹಾಲಕ್ಷ್ಮಿ ಅಂದರೆ ನೆಮ್ಮದಿ, ಮಹಾಲಕ್ಷ್ಮಿ ಅಂತಂದರೆ ಸಂತೋಷ. ಎಲ್ಲಿ ಶಾಂತಿ ನೆಲೆಸಿರುತ್ತೋ ಅಲ್ಲಿ ಮಹಾಲಕ್ಷ್ಮಿ ತಾನೇ ತಾನಾಗಿರ್ತಾಳೆ. ಬೆಳಗ್ಗೆದ್ದರೆ ನಮ್ಮ ಜೀವನದ ಕಾರ್ಯ ಹೇಗಪ್ಪ ಪ್ರಾರಂಭ ಆಗಬೇಕು ಅಂತಂದರೆ ಏನೋ ಜಗಳ ಆಡಿಕೊಂಡು, ಹತ್ಕೊಂಡು, ಕರ್ಕೊಂಡು ಅಲ್ಲ, ಸದಾಕಾಲ ನಗನಗತಾ ಇರುವಂತಹ ಒಂದು ಪ್ರಯತ್ನವನ್ನು ನಾವು ಮಾಡಬೇಕು. ನೀವು ಹೇಳ್ತೀರಿ, ಸ್ವಾಮಿ ನಮಗನೇಕವಾದ ಬಾಧೆಗಳಿರುವಾಗ ನಾವು ಹೇಗೆ ನಗಕ್ಕೆ ಸಾಧ್ಯ? ಅದನ್ನೇ ಹೇಳ್ತಾರೆ, ಯಾವುದೇ ಇದ್ದರೂ ಕೂಡ ನಮ್ಮ ಮನಸ್ಸಿನ ಒಳಗಡೆ ಎಷ್ಟೇ ಕಲ್ಮಶಗಳಿದ್ದರೂ ಕೂಡ face is the index of mind ಅಂತ ಹೇಳ್ತಾರೆ. ಮುಖ ಕೋಪ ಮಾಡಿಕೊಂಡ ಹಾಗೆ ಕಾಣುತ್ತೆ ಅಂದರೆ ಒಳಗಡೆ ನಮ್ಮನ್ನು ನೋಡಿದ ತಕ್ಷಣ ಮನಸ್ಸಿನಲ್ಲಿ ಆಕ್ರೋಶ ಉಂಟಾಗ್ತಾ ಇದೆ ಆ ವ್ಯಕ್ತಿಗೆ ಅನ್ನೋದು ಅರ್ಥ ಆಗುತ್ತೆ. ಹಾಗೆ ದೇವಿ ಮಹಾಲಕ್ಷ್ಮಿ ಕೂಡ ಹೇಗೆ ನಮ್ಮನ್ನು ಪರೀಕ್ಷೆ ಮಾಡ್ತಾಳೆ ಅಂತಂದರೆ, ಪ್ರತಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿ ಇಂತಹ ದಿನಗಳಲ್ಲೇ ನಮಗೆ ನಮ್ಮ ಪೂರ್ವಾರ್ಜಿತವಾದ ಕರ್ಮದ ಬಾಧೆಯೋ ಅಥವಾ ಯಾವುದಾದ್ರೂ ಶಾಪವೋ ನಮಗೆ ಆ ದಿನದಲ್ಲಿ ಮನೆಯಲ್ಲಿ ಇಲ್ಲ ಸಲ್ಲದ ಕದನಗಳು, ಆಕ್ರೋಶಗಳು, ಆವೇಶಗಳು ಬರುವಂತಹ ಒಂದು ಸನ್ನಿವೇಶ ಉಂಟಾಗ್ತಾ ಹೋಗುತ್ತೆ. ಈ ಥರ ಆದಾಗ ಏನಾಗುತ್ತೆ, ಸಂಧ್ಯಾಕಾಲ, ಪ್ರಾತಃ ಕಾಲ, ಮಧ್ಯಾಹ್ನ ಕಾಲ ಅಂತ ಹೇಳಿ ನಮ್ಮ ಹಿರಿಯರು ಮಾಡಿಕೊಟ್ಟಿದ್ದಾರೆ. ಪ್ರಾತಃ ಕಾಲ 4:30 ಗಂಟೆಯಿಂದ 7 ಗಂಟೆವರೆಗೆ ಬಹಳ ಒಳ್ಳೆಯ ಬ್ರಾಹ್ಮಿ ಮುಹೂರ್ತ ಕಾಲ ಅಂತ ಹೇಳ್ತಾರೆ. ಹಾಗೆ ಮಧ್ಯಾಹ್ನ 10:30ರಿಂದ 1 ಗಂಟೆವರೆಗೆ ಅಭಿಜನ್ ಮುಹೂರ್ತ ಅಂತ ಹೇಳ್ತಾರೆ, ಮಧ್ಯಾಹ್ನ ಕಾಲ ಅಂತ. ಸಂಧ್ಯಾಕಾಲ 5:30 ಗಂಟೆಯಿಂದ 7 ಗಂಟೆವರೆಗೆ. ಈ ಸಂದರ್ಭಗಳಲ್ಲಿ ಆದರೂ ನಾವು ನಮ್ಮ ಮನಸ್ಸನ್ನು ಹತೋಟಿಯಲ್ಲಿಟ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಕು. ಮಹಾಲಕ್ಷ್ಮಿ ಅನುಗ್ರಹ ಆಗಬೇಕು. ಸ್ವಾಮಿ, ಯಾವ ಕೆಲಸ ಮಾಡಿದ್ರೂ ಕೈ ಹಿಡಿಯೋದಿಲ್ಲ, ಏನು ಮಾಡೋಕ್ಕೆ ಹೋದರೂ ಕೂಡ ಅದಲ್ಲಲ್ಲೇ ನಿಂತು ಹೋಗುತ್ತೆ ಅಂತ ಸಾಕಷ್ಟು ಜನ ಹೇಳ್ತೀರಿ. ಇದಕ್ಕೆ ಕಾರಣ ಬೇರೆ ಇನ್ಯಾವುದೋ ಜ್ಯೋತಿಷ್ಯ ಶಾಸ್ತ್ರ ಅಲ್ಲ, ಅಥವಾ ಯಾವುದೋ ಗ್ರಹಗಳ ಒಂದು ಬಾಧೆ ಅಲ್ಲ, ನಮ್ಮಲ್ಲಿರುವಂತಹ ಬಾಧೆಗಳು. ನಮ್ಮಲ್ಲಿರುವಂತಹ ಬಾಧೆಗಳನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಳೋದು ಹೇಗಪ್ಪ ಅಂತಂದರೆ, ಅದಕ್ಕಾಗಿ ಗುರು ಹಿರಿಯರ ಆಶೀರ್ವಾದವನ್ನು ತಗೊಳ್ಳೋದ್ರ ಜೊತೆಯಲ್ಲಿ ನಮ್ಮನ್ನು ನಾವು ಸ್ಥಿಮಿತಕ್ಕೆ ತಗೊಳ್ಳೋದಕ್ಕೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ಧ್ಯಾನ. ಧ್ಯಾನ ಅಂದ್ರೇನು? ನಾವು ಯಾವುದಾದ್ರೂ ಒಂದು ಜಪ ಮಾಡಿಕೊಂಡು ಉಸಿರು ಗಟ್ಟಿಗೆ ಹಿಡ್ಕೊಂಡು ಕೂತ್ಕೊಳ್ಬೇಕಾ? ಖಂಡಿತವಾಗ್ಲೂ ಅಲ್ಲ. ಬೆಳಗ್ಗೆ ಸಂಧ್ಯಾಕಾಲದಲ್ಲಿ ಆದರೂ ಕೂಡ ನಮ್ಮ ಉಸಿರಾಟದ ಬಗ್ಗೆ ಗಮನ ಕೊಡೋದನ್ನು ಧ್ಯಾನ ಅಂತ ಹೇಳ್ತಾರೆ. ನಾವು ಎಷ್ಟು ಸಲ ನಿಮಿಷಕ್ಕೆ ಉಸಿರಾಡ್ತೀವಿ ಅಂತ ಇದುವರೆಗೂ ಕೂಡ ನಮಗೆ ನೇರವಾಗಿ ನಾವು ಅನುಭವಕ್ಕೆ ತಗೊಳ್ಳೋಕ್ಕೆ ಸಾಧ್ಯ ಇಲ್ಲ. ಜೋರಾಗಿ ಉಸಿರಾಡ್ತೀವೋ, ನಿಧಾನಕ್ಕೆ ಉಸಿರಾಡ್ತೀವೋ, ಒಂದೇ ಸಮ ಉಸಿರಾಡ್ತೀವೋ ನಮಗೆ ಗೊತ್ತಿಲ್ಲ. ಉಸಿರು ನಿಲ್ಲೋವರೆಗೂ ಉಸಿರಂತೂ ಆಡ್ತಾ ಇರುತ್ತೆ. ಯಾವತ್ತು ಉಸಿರು ನಿಲ್ಲುತ್ತೋ ಆವತ್ತು ನಮ್ಮ ಜೀವನ ಪರಿಸಮಾಪ್ತಿಯಾಗಿರುತ್ತೆ. ಇಂತಹ ಉಸಿರಾಟವನ್ನು ನಾವು ತಹಬಂದಿಗೆ ತಂದ್ಕೊಂಡು ದೀರ್ಘಕಾಲವಾಗಿ ಉಸಿರನ್ನು ಎಳೆದು ಬಿಡುವಂತಹ ಒಂದು ವ್ಯವಸ್ಥೆಯನ್ನು ಪ್ರಾಣಾಯಾಮ ಅಂತ ಕರೀತಾರೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಎಲ್ಲರೂ ಯೋಗ ಕ್ಲಾಸ್ಗಳಿಗೆ ಹೋಗ್ತೀರಿ, ಸಾಕಷ್ಟು ಮನೆಯಲ್ಲಿ ನಿಮ್ಮ ದೈಹಿಕವಾದ ಒಂದು ಸಾಮರ್ಥ್ಯವನ್ನು ಬೆಳೆಸ್ಕೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇರ್ತೀರಿ. ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಮನಸ್ಸು ಅನ್ನೋದು ನಿರ್ಮಲವಾಗಬೇಕಾದ್ರೆ ಏನೇ ಒತ್ತಡ ಬಂದರೂ ತಡ್ಕೊಳ್ಳೋ ಅಂತಹ ಒಂದು ಶಕ್ತಿ ನಮಗೆ ಬರಬೇಕಾದ್ರೆ ನಾವು ಮಾಡಬೇಕಾಗಿರುವಂಥದ್ದು ನಮ್ಮ ಉಸಿರಾಟದ ಕಡೆ ಗಮನ.
ಆ ಉಸಿರಾಟವನ್ನು ಹೇಗೆ ಮಾಡಬೇಕು, ಎಲ್ಲೆಲ್ಲಿ ಯಾವ ಯಾವ ಸಂದರ್ಭದಲ್ಲಿ ನಾವು ಮಾಡಬೇಕು ಅನ್ನೋದನ್ನು ಮುಂದೆ ತಿಳಿಸ್ತೀನಿ. ಹೀಗೆ ಮನಸ್ಸನ್ನು ಅಟ್ಲೀಸ್ಟು ದಿನದ 3 ಕಾಲಗಳಲ್ಲಿ ನಾವು ಹತೋಟಿಯಲ್ಲಿಟ್ಕೊಳ್ಳುವಂತಹ ಪ್ರಯತ್ನವನ್ನು ನಾವು ಮಾಡ್ತಾ ಹೋಗ್ತಾ ಇದ್ದರೆ ಖಂಡಿತವಾಗಲೂ ನಮಗೆ ಮಹಾಲಕ್ಷ್ಮಿಯ ಅನುಗ್ರಹ ಆಗುತ್ತೆ. ಇದು ಮೊದಲನೆಯ ಒಂದು ಸುಲಭ ಮಾರ್ಗ ಮಹಾಲಕ್ಷ್ಮಿಯನ್ನು ನಾವು ಮನೆಯಲ್ಲಿ ನೆಲೆಸುವಂತೆ ಮಾಡೋದಕ್ಕೆ. ಶಾಂತಿ ಉಂಟಾಗತ್ತೆ. ಒಬ್ಬರು ಮಾತಾಡಿದಾಗ ಅವರಿಗೆ ಎದುರುತ್ತರ ಕೊಡ್ತಾ ಹೋಗ್ತಾ ಇದ್ದರೆ ಅದು ಬೆಳೀತಾ ಹೋಗುತ್ತೆ. ಅದಕ್ಕೆ ಹೇಳ್ತಾರೆ, ಜಗಳಗಳ ಮಾಡುವುದ ಕೆರೆವುದ ಹಲವು ವ್ಯಾಪಾರಗಳ ದ್ಯೂತವ ನಿದ್ರೆಯ ಆಹಾರವನು ಪಾನವನು ಬಳಸುತ್ತಿರಲು ಅದು ವೃದ್ಧಿಯಪ್ಪುದು ನಿಲ್ಲಿಸೆ ನಿಲ್ಲುವುದು ಇದರ ಹೊಳೆವನು ತಿಳಿದು ನಡೆಯುವ ಬಜಾಣ ರಾಮ ರಕ್ಷಿಸು ನಮ್ಮನವರತ ಅಂತ. ಜಗಳ ಆಡ್ತಾ ಇದ್ದರೆ ಜಗಳ ಮುಂದುವರಿತಾನೆ ಇರುತ್ತೆ. ಯಾರಾದರೂ ಒಬ್ಬರು ನಿಲ್ಲಿಸಿದ್ರೆ ಇನ್ನೊಬ್ಬರು ಒಂದು 5 ನಿಮಿಷ ಮಾತಾಡಿಕೊಂಡು ಬೈದಾಡಿಕೊಂಡು ಆಮೇಲೆ ಹಾಗಾಗೆ ನಿಲ್ಲಿಸ್ಬಿಡುತ್ತೆ. ಹಾಗೆ ಕೆರೆಯೋಕ್ಕೆ ಶುರು ಮಾಡಿದ್ರೆ ಒಂದು ಕಡೆ ಎಲ್ಲಾದರೂ ಕೆರೆತ ಆಗ್ತಾಯಿದೆ ಅಂದರೆ ಹಿಂಗೆ ಕೆರೆಯೋಕ್ಕೆ ಶುರು ಮಾಡಿ ಇನ್ನೊಂದು ಸ್ವಲ್ಪ ಕೆರೆಯೋಣ, ಇನ್ನೊಂದು ಸ್ವಲ್ಪ ಕೆರೆಯೋಣ ಅನ್ನಿಸ್ತಾ ಇರುತ್ತೆ. ಹಾಗೆ ದ್ಯೂತ ನಿಮಗೆ ಗೊತ್ತಿದೆ, ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳಲ್ಲ. ನಿದ್ದೆ ಮಾಡ್ತಾಯಿದ್ರೆ ಇನ್ನು ಸ್ವಲ್ಪ ಹೊತ್ತು ಮಲ್ಕೊಂಬಿಡೋಣ, ಇನ್ನು ಸ್ವಲ್ಪ ಹೊತ್ತು ಮಲ್ಕೊಂಬಿಡೋಣ. ಅದರಲ್ಲಿ ಈ ಸಂದರ್ಭ ಇದೇನು ಹಿಮಂತ ಋತು ಅಂತ ಹೇಳ್ತೀವಿ, ಬಹಳ ಚಳಿ ಕಾಣಿಸ್ತಾ ಇರುತ್ತೆ. ಆ ಚಳಿ ಸಂದರ್ಭದಲ್ಲಿ ಏಳಬೇಕು ಅಂತಾರೆ ಅನ್ಸಲ್ಲ. ಸೂರ್ಯೋದಯದ ಕಾಲದಲ್ಲಿ ನಾವು ಕಾಲು ಚಾಚ್ಕೊಂಡು ಮಲಗಿದ್ದೆ ಆದರೆ ನಮಗಿನ್ನೆಲ್ಲಿಂದ ನಮಗೆ ಆ ಒಂದು ಮಹಾಲಕ್ಷ್ಮಿಯ ಭಾಗ್ಯ ಬರುತ್ತೆ. ಅದರ ಬಗ್ಗೆ ಮಾತಾಡೋಣ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ,
ಹೇಳಿಮ್ಮ.
ನಮಸ್ತೆ ಗುರೂಜಿ.
ನಮಸ್ತೆ ತಾಯಿ, ಹೇಳಿಮ್ಮ.
ಹಾಂ, ನಾವು ಹೇಮಾ ಅಂತ ಬೆಂಗಳೂರಿಂದ ಮಾಡ್ತಾ ಇದ್ದೀವಿ. ನಮ್ಮ ಮಗಳ ಬಗ್ಗೆ ಮದುವೆ ಬಗ್ಗೆ ಕೇಳಬೇಕಾಗಿತ್ತು.
ಹೇಳಿಮ್ಮ. ಹೇಳಿಮ್ಮ. ಮಗಳ ಡೇಟ್ ಆಫ್ ಬರ್ತ್ ಏನಮ್ಮ?
11-12-2000,
ಹಾಂ,
6:05ಕ್ಕೆ.
ಸರಿ ತಾಯಿ. ಈ ರೀಸೆಂಟಾಗಿ ಯಾವುದಾದ್ರೂ ಒಂದು ಫಿಕ್ಸ್ ಆಗಿತ್ತಮ್ಮ? ರೀಸೆಂಟಾಗಿ ಯಾವುದಾದ್ರೂ ಒಂದು ನಿಶ್ಚಯ ಆಗುವಂಥ ಒಂದು ಸನ್ನಿವೇಶ ಬಂದು ಹೋಯ್ತಾ?
ಇಲ್ಲ ಗುರೂಜಿ, ಯಾವುದು ಇಲ್ಲ ಗುರೂಜಿ, ಯಾವುದು ಅಂಥದ್ದಾಗಿಲ್ಲ.
ಹ್ಞೂ ಹ್ಞೂ ನಿಮ್ಮ ಮನೆ ದೇವ್ರು ಯಾರಮ್ಮ?
ಹಾಂ, ವೆಂಕಟೇಶ್ವರ ಹನುಮಂತರಾಯ ಅರಸಮ್ಮ.
ವೆಂಕಟೇಶ್ವರ, ತಿರುಪತಿ.
ಹಾಂ, ವೆಂಕಟೇಶ್ವರ ಹನುಮಂತರಾಯ ಅರಸಮ್ಮ ಮೇಯ್ನ್ ಇರೋದು.
ಆ ತಾಯಿಗೆ ಮಡ್ಲಕ್ಕಿ ಕೊಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ ತಾಯಿ ಫಸ್ಟು. ನೀವು ಪ್ರಯತ್ನ, ಈ ಮದುವೆ ವಿಚಾರವಾಗಿ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಬಂದಿದ್ದೀರಾ?
ಹಾಂ, ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದಿದ್ದೀವಿ ಹೋಗಿ.
ಹಾಂ, ಬಂದಿದ್ದೀವಿ ಗುರುಗಳೇ.
ಸರಿ, ಖಂಡಿತವಾಗ್ಲೂ ಅನುಕೂಲ ಆಗತ್ತೆ. ದತ್ತನ ಸನ್ನಿಧಾನಕ್ಕೆ ಬಂದು ಅಲ್ಲಿ ತೊಟ್ಟಿಲು ಸೇವೆ ಮಾಡಿಸಿ ಮಗಳ ಕೈಲಿ ಬಂದು ಅಲ್ಲಿ ನಿಮ್ಮ ಕೈಲಿ ಯಾವಾಗ ಆಗತ್ತೆ ಆವಾಗ ಬಂದು ತೊಟ್ಟಿಲಲ್ಲಿ 6 ರೂಪಾಯಿ ನಾಣ್ಯಗಳನ್ನಿಟ್ಟು ಪ್ರಾರ್ಥನೆ ಮಾಡಿಕೊಳ್ಳಿ.
ಹಾಂ, ನಿಮ್ಮ ಸನ್ನಿಧಾನಕ್ಕಾ? ಹಾಂ
ಮೇ ಕಳೆದ ನಂತರ ಖಂಡಿತವಾಗ್ಲೂ ಅನುಕೂಲ ಆಗತ್ತಮ್ಮ.
ಹಾಂ. ಇದು ಎಲ್ಲಿಗೆ ಬರ್ಬೇಕು ಗುರುಜಿ? ಇದು
ಹೊಸಕೆರೆಹಳ್ಳಿ ದತ್ತಾತ್ರೇಯ ದೇವಸ್ಥಾನಮ್ಮ.
ಹೊಸಕೆರೆಹಳ್ಳಿಗೆ? ಹಾಂ, ಹೊಸಕೆರೆಹಳ್ಳಿಗ.
ಹಾಂ, ಒಳ್ಳೆಯದಾಗಲಿ ತಾಯಿ.
ಸರಿ ಗುರುಜಿ.
ಹೀಗೆ ಪ್ರಪ್ರಥಮವಾಗಿ ನಮ್ಮ ದೇಹದ ಒಂದು ವಿಚಾರವನ್ನು ತಿಳ್ಕೊಂಡ್ವಿ. ನೆಕ್ಸ್ಟು ಕಾಲನಿಯಮ ಅಂತ ಹೇಳಿ. ಕಾಲನಿಯಮ ಅಂದರೆ ಬಹಳ ಮುಖ್ಯವಾಗಿ ನಮಗೆ ಬೇಕಾಗಿರೋ ಅಂಥದ್ದಿದೆ. ಮನೆಯಲ್ಲಿ ಶಾಂತಿ ನೆಲೆಸಬೇಕಾದ್ರೆ, ಮನೆಯಲ್ಲಿ ದೈವ ಸಾನ್ನಿಧ್ಯ ನಮಗೆ ಬರಬೇಕಾದ್ರೆ ಇದು ಬಹಳ ಮುಖ್ಯವಾದ್ದು. ಏನು ಅಂದರೆ, ಪ್ರಾತಃ ಕಾಲ ಸೂರ್ಯೋದಯ ಆಗತ್ತೆ, ಸಂಧ್ಯಾಕಾಲದಲ್ಲಿ ಸೂರ್ಯಾಸ್ತಮಯ ಆಗತ್ತೆ. ಮಧ್ಯಾಹ್ನ ಕಾಲ ಬಿಡಿ, ಉದಾರ ನಿಮಿತ್ತಂ ಬಹುಕೃತ ವೇಷಂ ಅಂತ ಹೇಳಿ ನಾವು ಕೆಲಸ ಕಾರ್ಯಗಳಲ್ಲಿ ಇರ್ತೀವಿ. ಇದ್ದರೂ ಕೂಡ ಅದರ ಕಡೆ ಗಮನ ತಗೊಂಡ್ರೆ ಬಹಳ ಸಂತೋಷ. ಹಾಗೊಂದು ವೇಳೆ ಆಗಲಿಲ್ಲ ಅಂದರೂ ಮಧ್ಯಾಹ್ನ ಕಾಲಕ್ಕೆ ಎಕ್ಸಂಪ್ಷನ್ ಅಂತ ಇಟ್ಕೊಂಡ್ರು. ಕಾಯಕವೇ ಕೈಲಾಸ ಅಂತ ಬಸವಣ್ಣವ್ರು ಹೇಳಿರೋ ಹಾಗೆ ನಾವು ಕಾಯಕದಲ್ಲಿರ್ತೀವಿ, ಅದು ಭಗವಂತನ ಸೇವೆ ಅಂತ ನೆನ್ಕೊಳ್ಳೋಣ. ಪ್ರಾತಃ ಕಾಲ ಸೂರ್ಯೋದಯ ಆಗುವಂತಹ ಸಂದರ್ಭ ಇರುತ್ತೆ, ಬಹಳ ಮುಖ್ಯವಾದ ಸಮಯ ಅದು. ನಮ್ಮ ಪುರಾಣಗಳಲ್ಲಿ ವೇದಗಳಲ್ಲಿ ಹೇಳೋ ಪ್ರಕಾರ ನಾವು 4 ಗಂಟೆಯಿಂದ 5 ಗಂಟೆ ಒಳಗಡೆ ಎದ್ದೇಳಬೇಕು ಅಂತ. ನಮಗಿವತ್ತಿನ ಜೀವನದ ಒತ್ತಡದ ಸಂದರ್ಭ ನಮಗೆ ಬೇಗ ಹೇಳೋಕ್ಕಾಗೋದಿಲ್ಲ. ಅಟ್ಲೀಸ್ಟ್ ಸೂರ್ಯೋದಯ ಆಗ್ತಾ ಇದೆ, ಅರುಣೋದಯ ಅಂತ ಹೇಳಾಗತ್ತೆ. ಮೊದಲು ಹಕ್ಕಿ ಪಕ್ಷಿಗಳು ಕೂಗಕ್ಕೆ ಶುರು ಮಾಡುತ್ತೆ. ಆ ಸಂದರ್ಭದಲ್ಲಿ ನಾವು ಎಚ್ಚರ ಮಾಡಿಕೊಂಡು ಆ ಹಾಸಿಗೆಯಿಂದ ಎದ್ದು ಕೂತರೆ ಸಾಕು. ಆ ಜಾಗ ಎಲ್ಲಿ ಮಲಗಿರ್ತೀವಿ ಆ ಮಲಗಿರೋ ಜಾಗದಿಂದ ಎದ್ದು ಕೈಕಾಲು ಮುಖಗಳನ್ನು ತೊಳ್ಕೊಂಡ್ರೂ ಸಾಕು, ನಮಗೆ ಎಷ್ಟೋ ಪಾಸಿಟಿವ್ ಎನರ್ಜಿ ಬರ್ತಾ ಹೋಗುತ್ತೆ. ಸ್ನಾನ ಮಾಡಿ ಭಗವಂತನ ಧ್ಯಾನ ಮಾಡ್ತಾ ಕೂತ್ಕೊಂಡ್ರೆ ಇನ್ನಷ್ಟು ಲಾಭ, ಅದರಲ್ಲಿ ಅನುಮಾನವೇ ಇಲ್ಲ. ಮಹಾಲಕ್ಷ್ಮಿಯನ್ನು ನಾವು ಆಕರ್ಷಣೆ ಮಾಡ್ಕೊಳ್ಬೇಕಾದ್ರೆ ಯಾವುದೋ ಯಂತ್ರ ಚಕ್ರವನ್ನು ಇಟ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಈ ಸಂದರ್ಭದಲ್ಲಿ ನಮ್ಮ ಕುಲದೇವರನ್ನು, ನಮ್ಮ ಕುಲದೇವತೆಯನ್ನು ಪ್ರಾರ್ಥನೆ ಮಾಡ್ತಾ ಇರುವಂತಹ ಒಂದು ವ್ಯವಸ್ಥೆಯಲ್ಲಿ ನಾವಿದ್ದರೆ ಸೂರ್ಯೋದಯ ಕಾಲದಲ್ಲಿ ಮಹಾಲಕ್ಷ್ಮಿ ತಾನೇ ತಾನಾಗಿ ಪ್ರಸನ್ನಳಾಗ್ತಾಳೆ. ಸಂಧ್ಯಾಕಾಲ 6 ಗಂಟೆಗೆ ಸರಿಯಾಗಿ ನಾವು ವಾಕಿಂಗ್ ಹೋಗೋ ಅಭ್ಯಾಸ ಮಾಡ್ಕೊಳ್ತೀವಿ, ಅಥವಾ ಇನ್ನೆಲ್ಲಾದರೂ ರೌಂಡ್ಸ್ ಹೋಗೋದು, ಇನ್ನೇನಾದರೂ ಪರ್ಚೇಸ್ಗೆ ಹೋಗೋದು ಅದು ಅಭ್ಯಾಸ ಮಾಡ್ಕೊಳ್ತೀವಿ. 6 ಗಂಟೆಯಿಂದ 6:30ವರೆಗೂ ಕೂಡ ಮನೆಯನ್ನು ಬಾಗಿಲು ಹಾಕದಿರ ಇರೋ ಹಾಗೆ ಮಾಡಿ ಮನೆಯಲ್ಲಿ ದೀಪವನ್ನು ಹಚ್ಚಿದ್ರೆ, ಪ್ರಾತಃ ಕಾಲ ಮತ್ತು ಸಂಧ್ಯಾಕಾಲದಲ್ಲಿ ನಾವು ದೀಪವನ್ನು ಹಚ್ಚಿದ್ರೆ ದೀಪ ಮಹಾಲಕ್ಷ್ಮಿ ಅಂತ ಹೇಳ್ತಾರೆ.
ನಾವು ಯಾವುದೇ ಕಾರ್ಯವನ್ನು ಮಾಡಬೇಕಾದ್ರೂ ಕರ್ಮ ಸಾಕ್ಷಿ ಹ್ಯವಿಘ್ನಕೃತ ಅಂತ ಹೇಳ್ತಾರೆ. ನೀನೇ ಕರ್ಮ ಸಾಕ್ಷಿಯಾಗಿರ್ತೀಯ, ನನ್ನ ಜೀವನದ ಕೆಲಸ ಕಾರ್ಯಗಳಿಗೆ ನೀನು ಕರ್ಮಕ್ಕೆ ಸಾಕ್ಷಿಯಾಗಿರ್ತೀಯ. ಹಾಗೆ ನನಗೆ ಕೆಲಸ ಕಾರ್ಯಗಳಲ್ಲಿ ಬರ್ತಾ ಇರುವಂತಹ ಎಲ್ಲ ವಿಘ್ನಗಳನ್ನು ನಾಶ ಮಾಡೋವಳು ನೀನೇ ಆಗ್ತೀಯ ಅಂತ ಹೇಳಿ ಆ ದೀಪಂಜ್ಯೋತಿ ಪರಬ್ರಹ್ಮ ದೀಪಂಜ್ಯೋತಿ ಪರಾಯಣೆ ದೀಪೇಣ ಹರತೆ ಪಾಪಂ ದೀಪಲಕ್ಷ್ಮೀ ನಮೋಸ್ತುತೆ ಅಂತ ಹೇಳ್ತೀವಿ. ಆ ದೀಪವನ್ನು ಮನೆಯಲ್ಲಿ ಬೆಳಗಿಸೋದು, ಅದರಲ್ಲಿ ಸೂರ್ಯೋದಯ ಕಾಲ ಮತ್ತು ಸೂರ್ಯಾಸ್ತಮಯ ಕಾಲದಲ್ಲಿ ಬೆಳಗಿಸೋದು ಬಹಳ ವಿಶೇಷವಾದ ಒಂದು ಮಹಾಲಕ್ಷ್ಮಿಯ ಸಾನ್ನಿಧ್ಯವನ್ನು ಪಡ್ಕೊಳ್ಳೋಕ್ಕೆ ಬೇಕಾಗಿರುವಂತಹ ವಿಧಾನ, ಸುಲಭ ಉಪಾಯ ಅಂತಲೇ ತಿಳ್ಕೊ. ಇದರ ಜೊತೆಯಲ್ಲಿ ನಾನು ನಮ್ಮ ದತ್ತಪೀಠದಲ್ಲಿ ಬಹಳ ವಿಶೇಷವಾದ ಒಂದು ಹೋಮ ಕಾರ್ಯಕ್ರಮ ಪ್ರತಿ ಅಮಾವಾಸ್ಯೆಯಲ್ಲಿ ಭಕ್ತರ ಸಂಕಷ್ಟಗಳ ನಿವಾರಣೆಗಾಗಿ ಮಾಡುವಂಥದ್ದು. ಇದು ದಶಭುಜ ಮಹಾಲಕ್ಷ್ಮಿ ಹೋಮ ಅಂತ ಹೇಳಿ ಬಹಳ ವಿಶೇಷವಾದ 10 ಮಂತ್ರಗಳಿಂದ ಕಮಲ ಪುಷ್ಪದಿಂದ ಹೋಮ ಮಾಡುವಂತಹ ಒಂದು ವ್ಯವಸ್ಥೆ ಇರುತ್ತೆ. ಕಮಲ ಪುಷ್ಪದಲ್ಲಿ ಹೋಮ ಮಾಡಿದ್ರೆ ನಿಮಗೆಲ್ಲ ಗೊತ್ತಿದೆ, ಕಮಲೇ ಕಮಲಾಕ್ಷವಲ್ಲಭೇ ತ್ವಾಂ ಕರುಣಾಪೂರ ತರಂಗಿತೈರಪಾಂಗೈಃ ಅವಲೋಕಯ ಮಾಂ ಅಕಿಂಚನಾನಾಂ ಪ್ರಥಮಂ ಪಾತ್ರಮಕೃತ್ರಿಮಂ ದಯಾಯಾಹ. ಅಮ್ಮ, ನೀನು ನಿನ್ನ ಕೃಪಾದೃಷ್ಟಿಯನ್ನು ನನಗೆ ಯಾವುದೇ ವಿಧವಾದ ಸಣ್ಣ ಅಡಚಣೆಯೂ ಇಲ್ಲದೆ ಅಕೃತ್ರಿಮಂ ದಯಾಯಾಹ, ನಿನ್ನ ಸಂಪೂರ್ಣವಾದ ದಯಾರ್ದ್ರವಾದ ದೃಷ್ಟಿಯನ್ನು ನನಗೆ ದಯಪಾಲಿಸು. ಯಾವಾಗ? ಕಮಲೇ, ನೀನು ಕಮಲದಲ್ಲಿರುವಂಥವಳು, ಕಮಲಾಕ್ಷವಲ್ಲಭೆ. ಆ ಕಮಲಾಕ್ಷ ಅಂದರೆ ಕಣ್ಣು, ಕಮಲದ ಕಣ್ಣುಗಳನ್ನು ಉಳ್ಳಂತಹ ಆ ನಾರಾಯಣನ ವಲ್ಲಭೆಯಾಗಿರ್ತಕ್ಕಂಥವಳು, ಅಂಥವಳು ನಿನಗೆ ನಾನು ಕಮಲ ಪುಷ್ಪವನ್ನು ಸಮರ್ಪಣೆ ಮಾಡ್ತೀನಿ, ನನ್ನನ್ನು ಕಾಪಾಡು ಅಂತ ಕೇಳ್ಕೊಳ್ಳೋದು. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ ಸ್ವಾಮೀಜಿ, ನಮಸ್ಕಾರ.
ನಮಸ್ತೆ ಅಮ್ಮ, ಹೇಳಿ.
ನಾವು ಚಂದ್ರಕಲಾ ಅಂತ ಬೆಂಗಳೂರಿಂದ ಮಾಡ್ತಾಯಿದ್ದೀವಿ.
ಹೇಳಿಮ್ಮ.
ನಮ್ಮ ಹುಡುಗನ್ಗೆ ಮದುವೆ ಆಗಿ ಒಂಬತ್ತು ತಿಂಗಳಾಯಿತು.
ಹ್ಞೂ
ಏನೋ ನಮ್ಮ ಮನೇಲಿ ಸರಿ ಇಲ್ಲ ಸ್ವಾಮೀಜಿ, ಸುಮ್ಮನೆ ಏನೋ ಕಲಹ.
ಹ್ಞೂ
ಮನೇಲಿ ಏನಾದ್ರು ಮಾಡಬೇಕು ಅಂದರೆ ಯಾವುದು ಕೆಲಸ ಆಗ್ತಾಯಿಲ್ಲ.
ಹ್ಞೂ ಹ್ಞೂ ಯಾರಾದರೂ
ಏನೋ ಒಂಥರ ಮನೇಲಿ ನೆಮ್ಮದಿನೇ ಇಲ್ಲ. ಹಾಂ,
ಹೆಣ್ಣು ಮಗಳು ನಿಮ್ಮ ಮನೆಯಲ್ಲಿ ಅರ್ಧ ಆಯಸ್ಸಲ್ಲಿ ಹೋಗಿರೋಂಥವ್ರು ಇದ್ದಾರಮ್ಮ?
ಇಲ್ಲ, ನಮ್ಗೆ ಒಬ್ಬನೇ ಮಗ, ಮಗ ಮಾತ್ರ 13 ವರ್ಷಕ್ಕೆ ತೀರೋಗಿದ್ದಾನೆ.
ನಿಮ್ಮದಲ್ಲಮ್ಮ, ನಿಮ್ಮ ವಂಶದಲ್ಲಿ ಅಂದರೆ ನಿಮ್ಮ ಯಜಮಾನರ ಅಕ್ಕ, ತಂಗಿ, ಅಣ್ಣ, ತಮ್ಮ ಅಥವಾ ಅವರ ತಂದೆ ತಾಯಿಗಳಲ್ಲಿ ಈ ಥರ ಯಾರಾದರೂ ಹೋಗಿರೋರಂಥದ್ದು, ಹೆಣ್ಣು ಮಗಳು ಹೋಗಿರೋಂಥದ್ದು ಕಾಣಿಸ್ತಾ ಇದೆ ಅಮ್ಮ, ಅರ್ಧ ಆಯಸ್ಸಲ್ಲಿ ಹೋಗಿರೋವಂಥದ್ದು.
ಹಾಂ, ಇಲ್ಲ.
ಆ ಒಂದು ಅತೃಪ್ತಿಯಿಂದ
ತಾಯಿ ಮನೇಲೇನೋ ತೀರೋಗಿದ್ರು ಅನ್ನೋ ಗೊತ್ತಿಲ್ಲ.
ಆ ಅತೃಪ್ತಿ, ಆ ಹೆಣ್ಣು ಮಗಳ ಅತೃಪ್ತಿ ನಿಮ್ಮ ಮನೆಯಲ್ಲಿ ಈ ರೀತಿ ಆಗೋದಕ್ಕೆ ಕಾರಣ ಆಗ್ತಾ ಇದೆ ತಾಯಿ. ಮಂಗಳವಾರಗಳು ನಮ್ಮ ದತ್ತ ಸನ್ನಿಧಿಯಲ್ಲಿ ಮೊಸರನ್ನ ಸೇವೆಯನ್ನು, ಮೊಸರನ್ನ ನೈವೇದ್ಯ ಸೇವೆಯನ್ನು ಮಾಡ್ತೀವಿ.
ಹಾಂ,
ಅಲ್ಲಿ ವನದುರ್ಗಾದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು 9 ರೂಪಾಯಿ ನಾಣ್ಯಗಳನ್ನು ಇವತ್ತೇ ಮನೆಯಲ್ಲಿ ಇಡಿ ತಾಯಿ. 9 ರೂಪಾಯಿ ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ.
ಹೌದಾ?
ದತ್ತನ ಸಾನ್ನಿಧ್ಯದಲ್ಲಿ 9 ವಾರ ಮೊಸರನ್ನ ಸೇವೆಯನ್ನು ಮಾಡ್ತೀನಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತ ಒಳ್ಳೆಯದಾಗತ್ತಮ್ಮ, ಒಳ್ಳೆಯದಾಗಲಿ. ಹೀಗೆ ಆ ಕಮಲ ಪುಷ್ಪದಿಂದ ಪ್ರತಿ ಅಮಾವಾಸ್ಯೆಯಲ್ಲಿ ಹೋಮ ಆಚರಣೆಯನ್ನು ಮಾಡ್ತೀವಿ. ನೀವೆಲ್ಲರೂ ಅಂದ್ಕೊಳ್ತೀರಿ, ಹೋಮ ಅಂದ ತಕ್ಷಣ ಅಯ್ಯೋ ಇದೇನೋ ದುಡ್ಡು ಕೇಳ್ತಾರೇನೋ, ಅದೇನೋ ಮಾಡ್ತಾರೇನೋ ಅನ್ನೋ ಭಾವನೆ ಬರುತ್ತೆ, ಸಹಜವಾಗಿ ಬರುತ್ತೆ. ಆದರೆ ನಮ್ಮ ದತ್ತಪೀಠದಲ್ಲಿ ಇದು ಬಹಳ ವಿಶೇಷವಾಗಿ ಭಕ್ತರ ಸಂಕಷ್ಟಗಳನ್ನು ನಿವಾರಣೆ ಮಾಡೋದಕ್ಕಾಗಿ ಸರ್ವಜನ ರಕ್ಷಣಾರ್ಥಂ ಸಮಸ್ತ ದುರಿತೋಪಶಮನಾರ್ಥಂ ಸರ್ವದುಷ್ಟಾರಿಷ್ಟದೋಷ ನಿವಾರಣಾರ್ಥಂ ಸಮಸ್ತ ಲೋಕ ಕಲ್ಯಾಣಾರ್ಥಂ ಅನ್ನೋದೇ ಅಲ್ಲಿಯ ಸಂಕಲ್ಪ, ನಮ್ಮ ಗುರುನಾಥರು ಮಾಡಿಕೊಟ್ಟಿರುವಂತಹ ಸಂಕಲ್ಪ. ಈ ಒಂದು ಸಂಕಲ್ಪದಲ್ಲಿ ಎಲ್ಲ ರೀತಿಯಾದ ದುಷ್ಟ ಅರಿಷ್ಟ ದೋಷಗಳು ನಿವಾರಣೆ ಆಗಲಿ. ನಾನು ಹೇಳಿದೆ, ಸ್ತ್ರೀ ಶಾಪ ಇರಬಹುದು, ಪಿತೃಶಾಪ ಇರಬಹುದು, ಈ ರೀತಿಯಾದ ಶಾಪಗಳ ನಿವಾರಣೆ ಆಗಬೇಕಾದ್ರೆ ದತ್ತನಲ್ಲಿ ಬಂದು ಸಂಕಲ್ಪ ಮಾಡಿಕೊಳ್ಳಿ. ಆ ಅಮಾವಾಸ್ಯೆಯ ಹೋಮದಲ್ಲಿ ಸಂಕಲ್ಪ ಮಾಡ್ಕೊಳ್ಳೋ ವಿಧಾನ ಹೇಳ್ತೀನಿ. ಯಾರೋ ಕಾಲರಿದ್ದಾರೆ ನೋಡೋಣ. ಹಲೋ,
ಹಲೋ ಸರ್,
ಹೇಳಿಪ್ಪ.
ಬಸವರಾಜ್ ಅಂತೇಳಿ, ಉತ್ತಂಗಿ ಬಸವರಾಜ್ ಅಂತೇಳಿ, ವಿಜಯನಗರ ಡಿಸ್ಟಿಕ್.
ಹೇಳಿಪ್ಪ.
ಹಾಂ, ಚಂದ್ಗಿ ಇರ್ತೀವಲ್ಲ ಸರ್, ಮಂಗಳವಾರ ಎಲೆ ಇಕ್ತೀವ, ಲಕ್ಷ್ಮೀ ಪೂಜೆ ಮಾಡ್ತೀವಿ.
ಹಾಂ,
ಅದನ್ನ ಮಂಗಳವಾರ ಬೇಸ್ತರ ತೆಗಿಬೇಕಾ ಹೆಂಗೆ ಸರ್ ಅದು? ಶುಕ್ರವಾರ.
ಶುಕ್ರವಾರ.
ಹ್ಞೂ ಎಲೆ
ಶುಕ್ರವಾರ ಮಾಡ್ತಾ ಹೋಗಿ, ಅದರ ವಿಧಾನನ ನಾನು ಹೇಳಿಕೊಡ್ತೀನಿ, ಹಾಗೆ ಮಾಡ್ತಾ ಹೋಗಿ ಒಳ್ಳೆಯದಾಗತ್ತೆ.
ಹ್ಞೂ, ಓಕೆ.
ಒಳ್ಳೆಯದಾಗ್ಲಪ್ಪ. ಈ ರೀತಿಯಾಗಿ ಅಲ್ಲಿ ನಮ್ಮ ದತ್ತ ಸನ್ನಿಧಿಗೆ ಬಂದು ಅಲ್ಲಿ ಮಹಾಲಕ್ಷ್ಮಿಯ ಹೋಮ ಹವನ ಕಾರ್ಯಕ್ರಮದಲ್ಲಿ ಸಂಕಲ್ಪ ಸೇವೆಯಲ್ಲಿ ಭಾಗವಹಿಸಿ ಸಂಕಲ್ಪ ಸೇವೆಯನ್ನು ಮಾಡಿಕೊಂಡು ನೀವಲ್ಲಿ ಬಂದು ಆ ಹೋಮ ನಡೆಯುವಂತಹ ಸಂದರ್ಭದಲ್ಲಿ ಕೂತು ಅಲ್ಲಿ ನಾನು ಹೇಳ್ಕೊಡುವಂತಹ ಮಂತ್ರವನ್ನು ಜಪ ಮಾಡ್ತಾ ಆ ಹೋಮ ಆದ ನಂತರ ಭಸ್ಮ ಪ್ರಸಾದ ಮತ್ತು ತೀರ್ಥ ಸ್ನಾನ, ಬಹಳ ವಿಶೇಷವಾಗಿ ಇರುವಂತಹದ್ದು ತೀರ್ಥ ಸ್ನಾನ. ಪ್ರತಿ ಅಮಾವಾಸ್ಯೆಯಲ್ಲಿ ಮಹಾಲಕ್ಷ್ಮಿಯ ದಿವ್ಯ ವಿಗ್ರಹ ಅಲ್ಲಿ ನಮ್ಮ ಗುರುನಾಥರು ಕರುಣಿಸಿದ್ದಾರೆ. ಆ ಅಮ್ಮನವರ ವಿಗ್ರಹವನ್ನು ನಿಮ್ಮ ತಲೆಯ ಮೇಲಿಟ್ಟು ಸ್ನಾನ ಮಾಡಿಸುವಂತಹ ಒಂದು ವ್ಯವಸ್ಥೆ ತೀರ್ಥ ಸ್ನಾನ. ಇನ್ನೊಬ್ಬರು ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ನಮಸ್ತೆ ಗುರೂಜಿ.
ನಮಸ್ತೆ ಅಮ್ಮ, ಸ್ವಲ್ಪ ಜೋರಾಗಿ ಮಾತಾಡಿ.
ನಾವಿಲ್ಲಿ ಹೆಸರುಘಟ್ಟ ಅಂತ ಆ ಊರಿಂದ ಮಾತಾಡ್ತೀವಿ ಗುರೂಜಿ.
ಹೇಳಿಮ್ಮ.
ಊರಿಂದಾನೆ.
ಹಾಂ,
ನಮ್ಮ ಮನೆಯವ್ರಿಗೆ 3 ತಿಂಗಳಿಂದ ಹುಷಾರಿಲ್ಲ ಗುರೂಜಿ, ಮಾತು ಬರ್ತಾ ಇಲ್ಲ, ತುಂಬ ಹುಷಾರಿಲ್ಲ ಅವರು.
ಹಾಂ ಹಾಂ.
ICUಲ್ಲೇ ಇದ್ದಾರೆ ಗುರೂಜಿ.
ಎಲ್ಲಾದರೂ ಬಿದ್ರಾ ಅಮ್ಮ? ಬಿದ್ದಿದ್ರಾ?
ಹಾಂ, ಬಿದ್ದಿದ್ರು ಗುರೂಜಿ, ಸ್ವಲ್ಪ BP ಹೆಚ್ಚು ಕಮ್ಮಿ ಆಗಿ ಬಿದ್ದಿದ್ರು. ಒಂದು ತಿಂಗಳು ಟ್ರೀಟ್ಮೆಂಟ್ ಸಿಕ್ತು, ಒಂದು 5 ದಿನ.
ರಾಮ್ ರಾಮ್. ಹಾಂ, ಹ್ಞೂ.
ಒಂದು ತಿಂಗಳಾದ್ಮೇಲೆ ಬನ್ನಿರಿ ಅಂದರು. ಅದು ಮತ್ತೆ ಇನ್ನೊಂದು ತಿಂಗಳು ಅವ್ರು ಕರೆದಿರೋ ಟೈಮ್ಗೆ ಹೋಗೋ ಅಷ್ಟರಲ್ಲಿ ತೀರಾ ಹುಷಾರಿಲ್ಲ.
ಮನೆ ದೇವರು ಯಾರಮ್ಮ?
ಚೆನ್ನಾಗಿದೆ. ಹಾಂ ಗುರೂಜಿ,
ನಿಮ್ಮ ಮನೆ ದೇವರು ಯಾರಮ್ಮ?
ಯಡಿಯೂರು ಸಿದ್ಧಲಿಂಗೇಶ್ವರ.
ಸ್ವಾಮಿಗೆ ಪ್ರಾರ್ಥನೆ ಮಾಡಿ 24 ರೂಪಾಯಿ ಇಟ್ಬಿಟ್ಟು ಆಶ್ರಮಕ್ಕೆ ಬನ್ನಿ ತಾಯಿ. ಭಾನುವಾರ ದತ್ತಾತ್ರೇಯರಿಗೆ ಭಿಕ್ಷಾವಂದನೆ ಅಂತ ನಿಮ್ಮ ಕೈಲಾದ ಪದಾರ್ಥಗಳನ್ನು, ಅಕ್ಕಿ, ಬೇಳೆ, ಬೆಲ್ಲ, ಎಣ್ಣೆ, ತುಪ್ಪ, ಸಕ್ಕರೆ, ಈ ಥರ ನಿಮ್ಗೇನು ಶಕ್ತಿ ಇದೆಯೋ ಆ ಪದಾರ್ಥಗಳನ್ನು ಶನಿವಾರನೇ ಮನೇಲಿ ತಂದಿಟ್ಕೊಳ್ಳಿ.
ಹಾಂ. ಹ್ಞೂ
ಭಾನುವಾರ ಬೆಳಗ್ಗೆ ತಲೆಗೆ ಸ್ನಾನ ಮಾಡಿಬಿಟ್ಟು ಒಂದು ಹೊಸ ಬಿಳಿ ಬಟ್ಟೆಗೆ ಅರ್ಶಿನ ಕುಂಕುಮ ಪೂಜೆ ಮಾಡಿ ಏನು ಸಾಮಾನು ತಂದಿದ್ದೀರೋ ಅದನ್ನೆಲ್ಲ ಆ ಬಟ್ಟೆ ಒಳಗಿಟ್ಟು ಗಂಟು ಕಟ್ಟಿ ನಿಮ್ಮ ಮನೆ ದೇವರಿಗೆ ಪ್ರಾರ್ಥನೆ ಮಾಡ್ಕೊಂಡು ಕರ್ಪೂರ ಹಚ್ಚಿ ಒಂದು ಸಲ ಗಂಟನ್ನು ಕೈಲಿ ಹಿಡಿದ ಮೇಲೆ ತಿರ್ಗಾ ನೆಲದ ಮೇಲೆ ಇಡಬಾರ್ದು.
ಹ್ಞೂ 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 ಹ್ಞೂ
ಅರ್ಥ ಆಗ್ತಾ ಇದೆ ಅಲ್ವಾ ಹೇಳ್ತಾ ಇರೋದು?
ಹ್ಞೂ ಹಾಂ ಹಾಂ, ಅರ್ಥ ಆಗುತ್ತೆ ಗುರೂಜಿ.
ಅದನ್ನು ತಗೊಂಡು ಬಂದು ಸೀದಾ ದತ್ತನ ಸಾನ್ನಿಧ್ಯಕ್ಕೆ ಬಂದು ಅಲ್ಲಿ ದತ್ತನ ಜೋಳಿಗೆಗೆ ಸಮರ್ಪಣೆ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಹಾಂ. ಹ್ಞೂ
ನಾನಲ್ಲಿ ಭಸ್ಮದ ಪ್ರಸಾದ ಕೊಡ್ತೀನಿ. ಜೇನುತುಪ್ಪ ಸೇವೆ ನಡೆಯುತ್ತೆ.
ಹ್ಞೂ
ನೀವು ನೋಡ್ತಾ ಇದ್ದೀರಿ, ಅಲ್ಲಿ ಸ್ಫಟಿಕ ದತ್ತಾತ್ರೇಯರ ಮೂರ್ತಿ ಕಾಣ್ತಾ ಇದೆ. ಆ ಸ್ಫಟಿಕ ದತ್ತಾತ್ರೇಯರಿಗೆ ಜೇನುತುಪ್ಪ ಸೇವೆ ನಡೆಯುತ್ತೆ ಬೆಳಗಿನ ಜಾವ 5 ಗಂಟೆಯಲ್ಲಿ.
ಹಾಂ
ನಿಮಗೆ ಅಷ್ಟು ಬೇಗ ಬರೋಕ್ಕಾಗಲಿಲ್ಲ ಅಂದರೂ ಸಂಕಲ್ಪ ಮಾಡಿಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ.
ಹಾಂ ಹಾಂ,
ಜೇನುತುಪ್ಪ ಪ್ರಸಾದ ಮತ್ತು ಭಸ್ಮ ಪ್ರಸಾದ ಕೊಡ್ತೀನಿ. ಖಂಡಿತ ಅವ್ರಿಗೆ ಆರೋಗ್ಯ ಬರಲಿ ಅಮ್ಮ, ಆರೋಗ್ಯ ಬರುತ್ತೆ, ಆತಂಕ ಪಡಬೇಡಿ.
ಆಯಿತು.
ಪ್ರಾರ್ಥನೆ ಮಾಡೋಣ, ಒಳ್ಳೆಯದಾಗಲಿ.
ಹ್ಞೂ, ಆಯಿತು, ನಮಸ್ತೆ.
ಹೀಗೆ ಆ ತೀರ್ಥ ಸ್ನಾನವನ್ನು ಮಾಡಿಸ್ಕೊಂಡ್ರೆ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಲ್ಲಿ ಯಾವುದೇ ಸಮಸ್ಯೆಯೂ ಇರೋದಿಲ್ಲ. ಒಬ್ಬರು ಹೀಗೆ ಒಂದು ಅನುಭವ ಹೇಳ್ತೀನಿ, ಸಣ್ಣ ಅನುಭವ ಇದು. ಸಾಕಷ್ಟು ಈ ರೀತಿ ನಡೀತಾನೇ ಇರುತ್ತೆ. ಪ್ರತಿನಿತ್ಯ ಯಾರಾದರೂ ಬಂದು ಹೀಗೆ ಮಾಡಿದ್ರಿಂದ ನಮಗೆ ಅನುಕೂಲ ಆಯಿತು ಅಂತ ಹೇಳೋರು ಸಾಕಷ್ಟು ಜನ. ಅದರಲ್ಲಿ ಒಬ್ಬರದು ನಾನು ಹೇಳೋಕ್ಕೆ ಬಹಳ ಸಂತೋಷ ಆಗುತ್ತೆ, ಗುರುಗಳ ಅನುಗ್ರಹ ಇದು. 2014, 13, 14ನೇ ಇಸವಿ. ಆ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ, ಗಂಡ ಹೆಂಡತಿ ಮಕ್ಕಳು ಬಂದರು. ನನಗೆ ಸುಮಾರು 5 ಕೋಟಿ ರೂಪಾಯಿ ಸಾಲ ಆಗೋಗಿದೆ, ಆ ಸಾಲದಿಂದ ನನಗೆ ಮುಕ್ತಿ ಮಾಡ್ಕೊಳ್ಳೋಕ್ಕಾಗ್ತಾನೇ ಇಲ್ಲ, ನನ್ನ ಹತ್ರ ಒಂದು 30 ಲಕ್ಷ ರೂಪಾಯಿದು ಸೈಟ್ ಮಾತ್ರ ಇದೆ, ಬಿಟ್ಟರೆ ನನಗೆ ಇನ್ನೇನೂ ಕೊಡೋಕ್ಕೆ ದಾರಿ ಇಲ್ಲ, ಆದ್ದರಿಂದ ಆ ಸೈಟನ್ನು ಮಾರಿದ್ರೆ ನನಗೆ ನಾವು ಜೀವನವೂ ಇಲ್ಲ, ನಾನು ಆ ಸೈಟನ್ನು ಮಾರಿಬಿಟ್ಟು ಸಾಲ ಎಷ್ಟಾಗುತ್ತೋ ಅಷ್ಟು ತೀರಿಸ್ಬಿಟ್ಟು ಗಂಡ ಹೆಂಡತಿ ಮಕ್ಕಳು ನಾವೆಲ್ಲ ವಿಷ ತೊಗೊಂಡು ಹೋಗ್ಬಿಡಬೇಕು ಅಂತಿದ್ದೀವಿ ಅಂತ ಹೇಳಿ ಬಂದರು. ಅವತ್ತು ನಾನೆಲ್ಲೋ ಪ್ರವಾಸ ಹೊರಟಿದ್ದವನು ಎಷ್ಟು ಹೇಳಿದ್ರು ಕೇಳಲಿಲ್ಲ. ನಾನು ಇವತ್ತು ನೀವು ಮಾತಾಡ್ಸಿದ್ರೆ ಮಾತ್ರ ನಾವು ನಾಳೆ ಬದುಕ್ತೀವಿ, ಇಲ್ದೇರೆ ನಾವು ಬದುಕೋದಿಲ್ಲ ಅಂತ ಬಂದರು. ಆಗ ಅಲ್ಲಿ ದತ್ತನ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆ ಮಾಡಿ ಪ್ರಸಾದವನ್ನು ಕೊಟ್ಟು, ಆ ಸೈಟು ನೀನು ಮಾರೋದಕ್ಕೆ ಸಾಧ್ಯ ಆಗೋದಿಲ್ಲ, ಆತಂಕ ಪಡಬೇಡ, 12 ಅಮಾವಾಸ್ಯೆಗಳು 12 ಪೌರ್ಣಮಿಯಲ್ಲಿ ಬಂದು ದತ್ತನ ಸೇವೆ ಮಾಡಪ್ಪ, ಆಮೇಲೆ ನಿನಗೇನಾಗುತ್ತೆ ಅಂತ ನೀನು ನನಗೆ ಹೇಳ್ತೀಯ, ನಾನು ಹೇಳೋದು ಬೇಡ ಅಂತ ಹೇಳಿ ಕಳಿಸ್ದೆ. 2014ನೇ ಇಸವಿ. ಇವತ್ತು ಯಾವ ಸೈಟನ್ನು ಮಾರ್ತೀನಿ ಅಂತ ಹೋಗಿದ್ನೋ ಆ ಸೈಟಲ್ಲೇ ಸುಂದರವಾದ ಮನೆ ಕಟ್ಟಿಕೊಂಡು ವಾಸವಾಗಿದ್ದಾರೆ. ಅವರ ಸಾಲ ಎಲ್ಲ ತೀರಿ ಈಗ ದೊಡ್ಡ ವ್ಯಾಪಾರಸ್ಥರಾಗಿ ಹೊರಹೊಮ್ಮಿದ್ದಾರೆ. ಪ್ರತಿ ವಾರವೂ ಕೂಡ ಇವತ್ತಿಗೂ ತಪ್ಪಿಸದೆ ದತ್ತನ ಸೇವೆಯಲ್ಲಿ ಬಂದು ಭಾಗವಹಿಸ್ತಾರೆ ಗಂಡ ಹೆಂಡತಿ ಮಕ್ಕಳೆಲ್ಲ. ಇಂತಹ ಒಂದು ಕೃಪಾಶೀರ್ವಾದ ಗುರುಗಳ ಸಾನ್ನಿಧ್ಯದಲ್ಲಿ ಸಿಗುತ್ತೆ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ
ಹೇಳಿಪ್ಪ.
ಸ್ವಾಮಿ, ನಾವು ಹಾಸನಿಂದ ಫೋನ್ ಮಾಡ್ತಿರೋದು.
ಹೇಳಿಪ್ಪ.
ಸ್ವಾಮಿ, ನಾವು ಎಷ್ಟೇ ದುಡಿದ್ರೂ ಏನೇ ಮಾಡಿದ್ರು ಯಾವುದೂ ಕೈ ಹಿಡಿತಾ ಇಲ್ಲ, ಬರೀ ಸಾಲ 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 ಆಗ್ತಾಯಿದೆ. ಏನು ಮಾಡೋದು ಸ್ವಾಮಿ?
ಅದರ ಬಗ್ಗೆನೇ ಮಾತಾಡ್ತಾ ಇದ್ದೀನಿ ಈಗ.
ಹಾಂ
ಏತಕ್ಕೆ ಸಾಲ ಆಗತ್ತೆ, ಏನಾಗತ್ತೆ ಅನ್ನೋದನ್ನು ಇಷ್ಟೊತ್ತು ನಾನು ನಿಮ್ಗೆ ಹೇಳ್ತಾ ಬಂದೆ.
ಹಾಂ
ಪ್ರಾತಃ ಕಾಲದಲ್ಲಿ ನಿಮ್ಮ ಆಚಾರ ವಿಚಾರ ನಿಯಮಗಳನ್ನು ತಿದ್ದುಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ ಮೊದಲನೇದು.
ಹಾಂ ಹ್ಞೂ
ಎರಡನೇದಾಗಿ ದತ್ತನ ಸಾನ್ನಿಧ್ಯಕ್ಕೆ ಬನ್ನಿ, ಸಂಪೂರ್ಣ ನಿಮ್ಮ ಮನೆಯ ವಿಚಾರವನ್ನು ಮಾತಾಡಿ ಅಲ್ಲಿ ದತ್ತನ ಪ್ರಸಾದವನ್ನು ಕೊಡ್ತೀನಿ.
ಹಾಂ ಸರ್.
ಅಮಾವಾಸ್ಯೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಹಾಲಕ್ಷ್ಮಿಯ ಅನುಗ್ರಹ ಪಡ್ಕೊಳ್ಳಿ.
ಹಾಂ ಹಾಂ
ಯಾವ ಸಾಲದ ಬಾಧೆ ಇದೆಯೋ ಅದನ್ನು ದತ್ತ ನಿವಾರಣೆ ಮಾಡ್ತಾನೆ. ಇನ್ನು 6 ತಿಂಗಳ ಒಳಗಾಗಿ ಈ ಸಾಲದ ಬಾಧೆಯಿಂದ ಮುಕ್ತರಾಗಿರ್ತೀರಿ.
ಹಾಂ
ನಿಮಗೆಲ್ಲ ರೀತಿಯಾದ ಸಂತೋಷನೂ ಲಭಿಸಿರುತ್ತಪ್ಪ ದತ್ತನ ಕೃಪಾಶೀರ್ವಾದದಿಂದ.
ಹಾಂ.
ಒಳ್ಳೆಯದಾಗಲಿ. ಮತ್ತೊಬ್ಬರು ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ ಹಲೋ,
ಹಲೋ,
ಹೇಳಿಪ್ಪ.
ನಮಸ್ಕಾರ ಗುರೂಜಿ.
ನಮಸ್ತೆಪ್ಪ, ಹೇಳಿ.
ಸರ್, ನನ್ನ ಹೆಸರು ಸುರೇಶ್ ಅಂತೇಳಿ.
ಹಾಂ, ಎಲ್ಲಿಂದ ಮಾತಾಡ್ತಾ ಇದ್ದೀರಾ?
ನಾವು ಅಕ್ಕಿನ ತಾಂಡಲಿಂದ,
ಹಾಂ, ಯಾವ ಊರದು?
ಗದಗ ಜಿಲ್ಲೆ ಶಿರಡಿ ತಾಲೂಕು.
ಗದಗ ಜಿಲ್ಲೆ. ಹಾಂ, ಹೇಳಿಪ್ಪ.
ನಮ್ಮ ಸ್ವಲ್ಪ ಇದ್ರ ಭಾಳ ಪ್ರಾಬ್ಲಮ್ ಇದೆ ಸರ್ ಗುರೂಜಿ ಅವರೇ.
ಹಾಂ, ಬನಶಂಕರಿ ಮಾತೆ ಹತ್ರನೇ ಇದ್ದೀರಾ? ಬಾದಾಮಿಗೆ ಹೋಗಿದ್ರಾ ನಿನ್ನೆ?
ಇಲ್ಲ ಗುರೂಜಿ, ಹೋಗ್ಲಿಲ್ಲ.
ಹಾಂ ಹಾಂ ಹಾಂ. ತಾಯಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಮನೆ ಹತ್ರನೇ ಇದ್ದಾಳೆ ತಾಯಿ. ಆ ತಾಯಿಗೆ ಪ್ರಾರ್ಥನೆ ಮಾಡಿಕೊಂಡು 9 ರೂಪಾಯಿ ಮನೆಯಲ್ಲಿಡಿ. ನಿಮಗೆ 9 ರೂಪಾಯಿಗಳನ್ನು ಅರ್ಶಿನದ ಬಟ್ಟೆಯಲ್ಲಿ ಕಟ್ಟಿ ಬನಶಂಕರಿ ಮಾತೆಗೆ ಪ್ರಾರ್ಥನೆ ಮಾಡ್ಕೊಂಡು ಇಡಿ.
ಎಂತ ಗುರೂಜಿ? ಆಯ್ತು ಗುರೂಜಿ, ಆಯ್ತು. ಯಾಕಂದ್ರೆ ಗುರೂಜಿ, ಈ ನಮ್ಮ ಕೆಲಸದಲ್ಲಿ ಆಗ್ಲಿ ಆ ಕೈಯಲ್ಲಿ ಹಣವನ್ನು ನಿಲ್ತಾ ಇಲ್ಲ, ಎಂತ ಇಲ್ಲ ಗುರೂಜಿ.
ಆ ಹಣದ ಬಗ್ಗೆ, ಹಣ ನಿಲ್ಲೋದ್ರ ಬಗ್ಗೆ ನಾನು ಇವಾಗ ಹೇಳ್ಕೊಡ್ತೀನಿ ಒಂದು ಸಣ್ಣ ಟಿಪ್ಸು, ಅದನ್ನು ಮಾಡ್ತಾ ಬನ್ನಿ, ಖಂಡಿತ ಅನುಕೂಲ ಆಗುತ್ತೆ. ಬನಶಂಕರಿ ಮಾತೆಯ ಕೃಪಾಶೀರ್ವಾದ ಆಗಲಿ. ಹೆಚ್ಚು ಮಾತಾಡೋದಕ್ಕಾದರೆ ನೀವು ಕರೆ ಮಾಡಿ ನನ್ನ ಜೊತೆ ಮಾತಾಡೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ. ಸಾಧ್ಯ ಆದರೆ ಆಶ್ರಮಕ್ಕೆ ಬನ್ನಿ, ಅಲ್ಲಿ ನಾನು ಮಾತಾಡ್ತೀನಿ, ಸಂಪೂರ್ಣ ವಿವರಣೆ ಮಾತಾಡ್ತೀನಪ್ಪ. ಒಳ್ಳೆಯದಾಗಲಿ. ಈ ರೀತಿಯಾದ ಒಂದು ಮಹಾಲಕ್ಷ್ಮಿಯ ಅನುಗ್ರಹ ಸಿಗುವಂತಹ ಹೋಮ ಪ್ರತಿ ಅಮಾವಾಸ್ಯೆಯಲ್ಲಿ ನಡೆಯುತ್ತೆ. ಇನ್ನಷ್ಟು ಮತ್ತಷ್ಟು ವಿಚಾರಗಳನ್ನು ತಿಳಿಸ್ತಾ ಹೋಗ್ತೀನಿ. ನಾಳೆ ಶನಿವಾರ ಇದೆ, ಬಹಳ ವಿಶೇಷವಾದ ವಾರ. ಎಲ್ಲರಿಗೂ ಭಯ ಕೊಡುವಂತಹದ್ದು ಶನಿ ಮಹಾತ್ಮನ ವಿಚಾರ. ನನಗೆ ಸಾಡೆ ಸಾತ್ ಬಂದ್ಬಿಟ್ಟಿದೆ, ನಾನೇನು ಮಾಡಲಿ, ನನಗೆ ಕಷ್ಟಕ್ಕೆ ಅನಿಷ್ಟಕ್ಕೆಲ್ಲ ಶನೇಶ್ವರ ಹೊಣೆನಾ ಅಂತ ಅದ್ರ ಬಗ್ಗೆ ಮಾತಾಡೋಣ. ಎಲ್ಲರಿಗೂ ಕೂಡ ಮಂಗಳವಾಗಲಿ, ದತ್ತನ ಕೃಪಾಶೀರ್ವಾದ ಸಿಗಲಿ ಅಂತ ಪ್ರಾರ್ಥಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.